ನಮಸ್ಕಾರ ವೀಕ್ಷಕರೇ, machimale YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಭರ್ಜರಿ ಮಳೆ ಬಾರಿಸ್ತಾ ಉಂಟು. ಈ ಮಳೆಗೆ ಮಕ್ಕಳಿಗೆ ಕೂಡ ರಜೆ. ಅತ್ತಿಗೆಯರಿಬ್ಬರು ಬಂದಿದ್ರು, ಹಾಗೆ ಅತ್ತಿಗೆಯ ಮಗ ಕೂಡ ಬಂದಿದ್ದ. ಅವರು ಆಟ ಆಡೋದು ನೋಡಲಿಕ್ಕೆ ನಮಗೊಂಥರ ಗೌಜಿ. ಇವರಿಗಿಬ್ಬರಿಗೆ ಸಹ ಒಂದು ಜೀವಂತ ಗೊಂಬೆ ಸಿಕ್ಕಿದಾಗೆ ಆಗಿದೆ. ಅವಳು ಸಹ ಮಾತಾಡ್ತಾಳ.
ಸಾಬೂನು ತಿಕ್ಕುತ್ತಾ ಇದೆ.
ಈಗ ಎಂತ ಮಾಡಿಸುದು ಅತ್ತಿಗೆಯನ್ನು?
ಸಾಬೂನು ಮೀಸುದು ಮೀಸುದ.
ಮುಖ ಮುಟ್ಲಿ, ಮುಖ ತೊಳವಲ್ಲಿಲ್ಲ. ಹಾ ಹಾ, ಮೈ ಮಾತ್ರ, ಮೈ ಮಾತ್ರ.
ಕಣ್ಣಿಗೆ ಸೋಪಾಡ್ಬೇಕಾ?
ಹ್ಮ್ ಹ್ಮ್
ಎಂತಕ್ಕೆ?
ಇತ್ಲ ಮಾಡು ಮಗ. ಹಾ, ಸಾಕು. ಆಯ್ತಾ ಸ್ನಾನ?
ಚೆನ್ನಾಯ್ತಮ್ಮ.
ಅಳಿಯ, ಎಂತ ಕೆಲಸ ಮಾಡುದು ಮಗ?
ಮರ.
ಮರದ ಕೆಲಸವಾ? ಯಾರು ಮಾಡಿದ್ದವ ಹಾಗೆ? ನೀ?
ಗೋಪಾಲ ಆಚಾರ್ಯ.
ಹಾ.
ಗೋಪಾಲ ಕೆಲಸ.
ಯಾರು?
ಗೋಪಾಲ ಕೆಲಸ. ಇದು ಗೋಪಾಲ, ಗೋಪಂಡ.
ನಾವು ಏನಾದರೂ ಕೆಲಸ ಮಾಡಿದರೆ ಅದನ್ನು ಮಕ್ಕಳು ಒಬ್ಸರ್ವ್ ಮಾಡಿ ಆ ಥರವೇ ಮಾಡ್ತಾರೆ ಅಂತ ಹೇಳೋದು ಸುಳ್ಳಲ್ಲ. ರೀಸೆಂಟಾಗಿ ಅವನ ಮನೆಯಲ್ಲಿ ಕೊಟ್ಟಿಗೆ ಒಕ್ಕಲಾಯ್ತು, ಅಲ್ಲಿ ಮರದ ಕೆಲಸ ಮಾಡೋದನ್ನೆಲ್ಲ ನೋಡ್ಕೊಂಡಿದ್ದಾನೆ. ಇಲ್ಲಿ ಬಂದು ಅದರಲ್ಲಿ ಆಟ ಆಡ್ತಿದ್ದಾನೆ ಅಳಿಯ. ಭಾರ್ಗವನ ಚಡ್ಡಿಯಲ್ಲಿ ಎಂತ ಅದು?
ಕರ್ಚಿಫ್.
ಎಂತ ಕಲ್ಲಿಟ್ಟದ್ದು?
ಅದು ಕಿಸೆಯಲ್ಲಿ.
ಹಾ?
ಕಿಸೆಯಲ್ಲಿ.
ಕಿಸೆ ಇಲ್ಲದಕ್ಕೆ
ಚಡ್ಡಿ ನೋಡ್ಕೊಂಡ.
ಮಕ್ಕಳ ಮಂಡೆ ನೋಡಿ. ಅವನ ಚಡ್ಡಿಯಲ್ಲಿ ಇದರಲ್ಲಿ ಕಿಸೆ ಇಲ್ಲ, ಹಾಗೆ ಅದರ ಚಡ್ಡಿ ಒಳಗೆ ಅವನು ಕರ್ಚೀಫ್ ಇಟ್ಟುಕೊಂಡಿದ್ದಾನೆ.
ನಾವಿಲ್ಲ ಆಡೋಣ.
ಸ್ನಾನಕ್ಕೆ ಅಂತ ಟವಲ್ ಹುಡುಕಿದ್ದಾಯ್ತಾ? ಮಂಚವನ್ನು ಯಾವ ಥರ ಮಾಡಿಟ್ಟಿದ್ದಾರೆ ನೋಡಿ. ನಾನು ಹುಡುಕಿ ಹುಡುಕಿ ಲಾಸ್ಟ್ಗೆ ನನ್ನ ಟವಲ್ ಸಿಕ್ಕಿದ್ದು ಈ ಕರಡಿಗೆ ಒಳಗೆ. ನನ್ನ ಮಗನ ಕೆಲಸ ಇದು. ಚಂದ ಮಾಡಿ ಅದನ್ನು ಮಡಚಿ ಇದರೊಳಗೆ ಇಟ್ಟಿದ್ದಾನೆ. ಹುಡುಕಿದರೆ ನನಗೆಲ್ಲಿ ಸಿಗ್ತದೆ ಇದು ನೋಡಿ. ಅವನ ತಂಗಿಯ ಒಂದು ಬಟ್ಟೆ, ನನ್ನ ಬೈರಸ್, ನನ್ನ ಬಾತ್ ಟವೆಲ್ ನೋಡಿ.
ಒಮ್ಮೆ ನೋಡಿ ನಮ್ಮ ಮನೆಯ ಹಾಲ್ನ ಅವಸ್ಥೆ ಹೇಗಾಗಿದೆ ಅಂತ. ಈ ಡಬ್ಬಿಯಲ್ಲಿದ್ದದ್ದನ್ನೆಲ್ಲ ತೆಗೆದು ಕೆಳಗೆ ಹಾಕಿ ಎಂತ ಮಾಡಿದ್ದಿದು ಈ ನಮೂನೆ?
ಆಟ ಆಡಿದ್ದು.
ಓ, ಇಲ್ಲೆಂತ ಆಗ್ತಾ ಉಂಟು? ಇದೆಂತದು? ಎಂತದದು?
ಅದು ಮಾರ್ಗ.
ಮಾರ್ಗವ? ಶಾಲೆ ಯಾವ್ದೀಗ?
ಅಲ್ಲ.
ಮತ್ತೆ ಯಾರ್ದು?
ಅಪ್ಪು ಶಾಲೆ. ನಮ್ಮದು.
ಎಂತ ಶಾಲೆ ಹೆಸರು?
ಶಾಲೆ ಹೆಸರು ಶಿಶು ಮಂದಿರ.
ಶಿಶು ಮಂದಿರವಾ?
ಪ್ರಗತಿ. ಅಲ್ಲ, ಪ್ರಗತಿ.
ಒಂದು ಪ್ರಗತಿ, ಒಂದು ಶಿಶು ಮಂದಿರ.
ಒಂದು ಪ್ರಗತಿ, ಒಂದು ಶಿಶು ಮಂದಿರ. ಅಮ್ಮಿಂದ ಬರ್ತಾನೆ. ಮಗು ಇದ್ದು ಇದು ಒಳ. ಕೊಡು ಕೊಡು.
ಎಂತ ಇದ್ದು?
ಮಗು.
ಹಾ, ಯಾರ ಮಗು?
ಮಲಗು. ನಮ್ಮ ಮಗು.
ಮಗುವಿನ ಹೆಸರು ಹೇಗೆ?
ಮಗುವಿನ ಹೆಸರು ಶುಭ ಗೌರಿ ಅಂತ.
ಶುಭ ಗೌರಿಯಾ? ಶುಭ ಗೌರಿ ಯಾರು?
ಮಹಿತಕ.
ಸಿ ಶುಭ ಗೌರಿ ಯಾರು?
ಛೀ.
ನನ್ನ ಅತ್ತಿಗೆ ಅಲ್ಲ? ಹಾಗಾದ್ರೆ ಅತ್ತಿಗೆ ಹೆಸರಿಟ್ಟದ್ದ ನೀನೀಗ ಮಗುವಿಗೆ? ನೋಡಿ ಇನ್ನೊಂದು ಲೂಟಿ ನೋಡಿ, ಇನ್ನೊಂದು ಲೂಟಿ ನೋಡಿ ಇಲ್ಲಿ.
ಬಡಗ್ಯ ಬಡಗ್ಯ.
ಭಾರ್ಗವ ಗುಡು ಗುಡು ಗುಮ್ಮಟ ದೇವರಿಗೆ.
ಗುಡು ಗುಡು ಗುಮ್ಮಟಿಗೆ.
ಹಾ
ದಾರಿ ಬಿಡಿ.
ಹಾ.
ಬಾಬಾ ಇಲ್ಲಿದ್ದಾನೆ. ನಮ್ಮ ಇದು.
ಹೇಗೂ ಅತ್ತಿಗೆ ಅವರಿಬ್ರು ಹಾಗೆ ಅತ್ತೆಯ ಮಗ ಎಲ್ಲ ಬಂದಿದ್ದಾರೆ ಅಲ್ಲ. ಮಳೆ ಬೇರೆ, ಹಾಗೆ ಸಂಜೆ ಈವ್ನಿಂಗಿಗೆ ನಾನು ricebath ಥರ ಮಾಡುವ ಅಂತ ಅಂದ್ಕೊಂಡೆ. ಪುದೀನ ಕೊತ್ತಂಬರಿ ಸೊಪ್ಪು ಇಲ್ಲ, ಅದನ್ನು ಬಿಟ್ಟು ಬೇರೆಲ್ಲ ಇಂಗ್ರೀಡಿಯೆಂಟ್ ಹಾಕಿ ricebath ಮಾಡೋದು. ನಾನೀಗ ಎಂತೆಲ್ಲ ಹಾಕ್ತೇನೆ ಅಂತ ತೋರಿಸ್ತೇನೆ. ಕ್ವಿಕ್ಕಾಗಿ ಈಸಿ ಕೂಡ ಆಗ್ತದೆ. ಮೊದಲೆಲ್ಲ ಮಾಡ್ತಿದ್ದೆ, ಅದಾದ ನಂತರ ಈಗ ಬರೇ ಪಲಾವ್ ಥರ ಕೊತ್ತಂಬರಿ ಪುದೀನ ಸೊಪ್ಪು ಯೂಸ್ ಮಾಡ್ಕೊಂಡೆ ಏನಾದ್ರು ಮಾಡ್ತಿದ್ದೆ. ಈಗ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಇಲ್ಲದೆ ಮೊದಲೊಮ್ಮೆ ಮಾಡ್ತಿದ್ದಲ್ಲ, ಆ ಥರ ಮಾಡ್ತಾ ಇದ್ದೇನೆ. ಹೇಗೆ ಅಂತ ನಿಮಗೆ ಸಹ ತೋರಿಸ್ತೇನೆ. ನಿಮಗೆ ಸಹ ಯಾವ್ದಾದರೂ ಕ್ವಿಕ್ಕಾಗಿ ಮಾಡಬೇಕು ಅಂತ ಹೇಳಿದ್ರೆ ಹೆಲ್ಪ್ ಆಗ್ತದಲ್ಲ. ಬನ್ನಿ, ಮಸಾಲೆ ಪ್ರಿಪೇರ್ ಮಾಡಲಿಕ್ಕೆ ಫಸ್ಟಿಗೆ ನಾನು ಇಲ್ಲಿ ಟೊಮೆಟೊ, 2 ಟೊಮೆಟೊ ಕಟ್ ಮಾಡ್ಕೊಂಡಿದ್ದೇನೆ. ಆಮೇಲೆ ಈರುಳ್ಳಿ, ಒಂದು ಈರುಳ್ಳಿ, ಆಮೇಲೆ ಚಕ್ಕೆ ಒಂದಿಷ್ಟು ನೋಡಿ, ಒಂದು ಇಂಚಿನಷ್ಟು. ಆಮೇಲೆ ಚಕ್ರ ಮೊಗ್ಗು ಮತ್ತು ಲವಂಗ, ಚಕ್ರ ಮೊಗ್ಗು ಅರ್ಧ, ಲವಂಗ 5 ಹಾಕ್ಕೊಂಡಿದ್ದೇನೆ. ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಸ್ವಲ್ಪವೇ ಹಾಕ್ಕೊಳ್ಳೋದಾಯ್ತಾ, ಇಲ್ಲಾಂದರೆ ಅದು ಒಂಥರ ಜಿಂಜರ್ ಜಿಂಜರ್ ಸ್ಮೆಲ್ಲೇ ಹೊಡಿತದೆ. ಆಮೇಲೆ ತೆಂಗಿನಕಾಯಿ ತುರಿ ಸ್ವಲ್ಪ, ಆಮೇಲೆ ಸ್ವಲ್ಪ ಜೀರಿಗೆ ಇಷ್ಟು, ಆಮೇಲೆ ಗರಂ ಮಸಾಲೆ ಸ್ವಲ್ಪ, ಆಮೇಲೆ ಸ್ವಲ್ಪ ಪಲಾವ್ ಮಸಾಲೆ ಆಯಿತಾ, ಅದೊಂದು ಸ್ವಲ್ಪ ಪಲಾವ್ ಟೇಸ್ಟ್ ಥರ ಸಹ ಕೊಡ್ತದೆ, ಟೇಸ್ಟ್ ಆಗ್ತದೆ ಹೇಗಾದರೂ ಮಸಾಲೆಗಳೆಲ್ಲ ಹಾಕಿದರೆ. ಸೊ ಹಾಗಾಗಿ ಸ್ವಲ್ಪ ಒಂದು ಕಾಲು ಚಮಚದಷ್ಟು ಪಲಾವ್ ಮಸಾಲ. ಇದನ್ನು ಇನ್ನು ಚಂದ ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋದು. ಇನ್ನು ಮಾಡೋದು ಹೇಗಪ್ಪ ಅಂದರೆ, ಕುಕ್ಕರಿಗೆ ಫಸ್ಟ್ ತುಪ್ಪ ಹಾಕ್ಕೊಳ್ಳೋದು. ತುಪ್ಪ ಬಿಸಿ ಆದ ನಂತರ ಈರುಳ್ಳಿ ಹಾಕ್ಕೊಳ್ಳೋದು. ಆಮೇಲೆ ಅದನ್ನು ಚಂದ ಮಾಡಿ ಫ್ರೈ ಮಾಡ್ಕೊಳ್ಳೋದು. ಈರುಳ್ಳಿ ಸ್ವಲ್ಪ ಕೆಂಪಾದ ನಂತರ ಹೆಚ್ಚಿಟ್ಟಿಟ್ಕೊಂಡಂತಹ ತರಕಾರಿ ಹಾಕ್ಕೊಳ್ಳೋದು. ನಾನಿಲ್ಲಿ ಬಟಾಟೆ ಮತ್ತು ಕ್ಯಾರೆಟ್ ಹಾಕ್ಕೊಂಡಿದ್ದೇನೆ. ಬೀನ್ಸ್ ಇದ್ದರೆ ಬೀನ್ಸ್ ಕೂಡ ಹಾಕ್ಕೊಳ್ಬೋದು. ನಮ್ಮಲ್ಲಿ ಇವತ್ತು ಬೀನ್ಸ್ ಇರಲಿಲ್ಲ. ಆಮೇಲೆ ಫ್ರೋಝನ್ ಸ್ವೀಟ್ ಕಾರ್ನ್ ಇತ್ತು, ಸೊ ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ನೆಕ್ಸ್ಟ್ ಅದೆಲ್ಲವನ್ನು ಚಂದ ಒಮ್ಮೆ ಬಿಸಿ ಮಾಡ್ಕೊಳ್ಳೋದು. ಆಮೇಲೆ ಇದಕ್ಕೆ ಕಡ್ದಿಟ್ಟಂತಹ ಮಸಾಲೆಯನ್ನು ಸೇರಿಸೋದು. ನೆಕ್ಸ್ಟ್ ಇದಕ್ಕೆ ಉಂಟಲ್ಲ ಒಂದು ಕಾಲು ಸೌಟಾಗುವಷ್ಟು ಮೊಸರು, ಒಂದು ಸ್ವಲ್ಪ ಮೆಣಸಿನ ಹುಡಿ, ಒಂದು ಸ್ವಲ್ಪ ಅರಶಿನ, ಇಷ್ಟು ಹಾಕಿ ಚಂದ ಮಿಕ್ಸ್ ಮಾಡ್ಕೊಳ್ಳೋದು. ನೆಕ್ಸ್ಟ್ ಇದಕ್ಕೆ ಅಕ್ಕಿ ಹಾಕ್ಕೊಳ್ಳೋದು. ಅಕ್ಕಿ ಹಾಕ್ಕೊಂಡಾದ ನಂತರ ಪುನಃ ಒಮ್ಮೆ ಚಂದ ಮಿಕ್ಸ್ ಮಾಡ್ಕೊಳ್ಳೋದು.
ಆಮೇಲೆ ಇದಕ್ಕೆ ನೀರು ಹಾಕ್ಕೊಳ್ಳೋದು. ಈಗ ನೀವು 1 ಗ್ಲಾಸ್ ಅಕ್ಕಿ ಹಾಕಿದರೆ 2 ಗ್ಲಾಸ್ ನೀರು ಹಾಕ್ಕೊಳ್ಳೋದು. ನಾನಿಲ್ಲಿ 2 ಗ್ಲಾಸ್ ಅಕ್ಕಿ ತಗೊಂಡಿದ್ದೇನೆ, ಸೊ 4 ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋದು. ಆಮೇಲೆ ಕುಕ್ಕರ್ನ ಮುಚ್ಚಳ ಹಾಕಿ 1 ಅಥವಾ 2 ವಿಷಿಲ್ ಕೂಗಿಸೋದು. ನೋಡಿ, ಈ ಥರ ಬಂದಿದೆ. ಬಟ್ ನನಗೆ ಟೇಸ್ಟ್ ಕೇಳಿ ರಿವ್ಯೂ ತಗೊಳ್ಳುವ ಅಂತ ಇತ್ತು, ಮಗಳು ಅಳುದ್ರಲ್ಲಿ ತೆಗಿಲಿಕ್ಕಾಗಲಿಲ್ಲ. ಸೂಪರ್ ಆಗ್ತದೆ, ನೀವೊಮ್ಮೆ ಟ್ರೈ ಮಾಡಿ ನೋಡಬಹುದು. ಈ ವಿಡಿಯೋ ಉಂಟಲ್ಲ, ಇದು ನಾನು ನೆಕ್ಸ್ಟ್ ಡೇ ಮಾಡಿದ್ದು. ಅತ್ತಿಗೆಯವರೆಲ್ಲ ಹೋದ ನಂತರ ಬಾವ ಬಾವ ಸೇರಿ ಆಟ ಸಾಮಾನನ್ನು ಈ ಥರ ಮಾಡಿಟ್ಟಿದ್ದಾರೆ. ಇವನಿಗೆ ಬಾವ ಬಂದರೆ ಎಲ್ಲ ಸಹ ಬೇಕು ಇವನಿಗೆ ಕೂಡ. ನೆಕ್ಸ್ಟ್ ಅವನು ಆಟ ಆಡೋದು ಕೆಲವುದು ಮಾತ್ರ. ಸೊ ಬೇಕಾದ್ದು ಬೇಡದ್ದೆಲ್ಲ ನೋಡಿಕೊಂಡು ವಾಪಸ್ ಡಬ್ಬಿಗೆ ತುಂಬಿಸುವ ಕೆಲಸ ಮಾಡ್ತಾ ಇದ್ದಾನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.